ಸ್ನೇಹಿತರೆ, ಚೆನ್ನೈ ತಂಡಕ್ಕಾಗಿ 43 ರನ್ ಬಾರಿಸಿ ಹಾಗೂ 3 ವಿಕೆಟ್ ಅನ್ನು ಕಬಳಿಸಿ ಮ್ಯಾನ್ ಆಫ್ the match ಆದ ರವೀಂದ್ರ Jadeja ಅವರು ಗೆದ್ದ ಪ್ರಶಸ್ತಿಯನ್ನು MS Dhoni ಅವರಿಗೆ ನೀಡಿ ಹೇಳಿದರು ಹೃದಯ ಗೆಲ್ಲುವ ಮಾತು. Dhoni ಅವರ ಬಗ್ಗೆ Jadeja ಅವರು ಹೇಳಿದ್ದನ್ನು ಕೇಳಿದರೆ ನೀವು ಕೂಡ ಅವರಿಗೆ ಮನಸ್ಸಿನಿಂದ ಸೆಲ್ಯೂಟ್ ಮಾಡ್ತೀರಾ. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ ಹಾರ್ದಿಕ್ ಪಾಂಡ್ಯ ಮತ್ತು ರವೀಂದ್ರ ಜಡೇಜಾನಲ್ಲಿ ಯಾರು ಉತ್ತಮವಾದ ಆಟಗಾರ ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಸ್ನೇಹಿತರೆ, ಚೆನ್ನೈ ಹಾಗೂ ಪಂಜಾಬ್ ನಡುವೆ ನಡೆದ ಮತ್ತೊಂದು ರೋಚಕವಾದ ಪಂದ್ಯದಲ್ಲಿ ಟಾಸ್ ಸೋತ ನಂತರ ಮೊದಲು ಬ್ಯಾಟಿಂಗ್ ಮಾಡಿದ ಚೆನ್ನೈ ತಂಡ 20 ಓವರ್ಗಳಲ್ಲಿ 9 ವಿಕೆಟ್ ಕಳೆದುಕೊಂಡು 167 ರನ್ಗಳ ಟಾರ್ಗೆಟ್ ನೀಡಿತು. ನಂತರ ಬ್ಯಾಟಿಂಗ್ ಮಾಡಲು ಬಂದ ಪಂಜಾಬ್ ತಂಡ ಚೆನ್ನೈ ನೀಡಿದ ಗುರಿಯನ್ನು ಬೆನ್ನಟ್ಟಲು ಸಾಧ್ಯವಾಗದೆ ಪಂದ್ಯವನ್ನು 28 ರನ್ಗಳಿಂದ ಸೋತಿತು. ಹಾಗೂ ಈ ಪಂದ್ಯದಲ್ಲಿ ಚೆನ್ನೈ ತಂಡದ ಕಡೆಯಿಂದ ಉತ್ತಮವಾದ ಪ್ರದರ್ಶನ ನೀಡಿ man of the match award ಅನ್ನು ಗೆದ್ದ ರವೀಂದ್ರ Jadeja ಅವರು ಗೆದ್ದ ಪ್ರಶಸ್ತಿಯನ್ನು MS Dhoni ಅವರಿಗೆ ನೀಡಿ ಪಂದ್ಯವನ್ನು ಗೆದ್ದ ನಂತರ ಮಾತನಾಡುವ ಮೂಲಕ ಪಂಜಾಬ್ ವಿರುದ್ಧ ಪಂದ್ಯವನ್ನು ಗೆಲ್ಲುವುದು ದೊಡ್ಡ ವಿಷಯವಲ್ಲ, ಆದರೆ ಇಂದು ಪಂದ್ಯದ ವೇಳೆ ಮೈದಾನದಲ್ಲಿ ಉಂಟಾದ ಚಾಲೆಂಜ್ ಅದಕ್ಕಿಂತ ದೊಡ್ಡದಾಗಿತ್ತು. ಏಕೆಂದರೆ ಧರ್ಮಶಾಲಾನಂತಹ ಸ್ಲೋ ಪಿಚ್ ನಲ್ಲಿ ನಮ್ಮ ಚೆನ್ನೈ ತಂಡ ಇಷ್ಟು ವೀಕ್ ಆಗುತ್ತದೆ ಎಂದು ನಾವು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ. ಇಂದು ಪಂಜಾಬ್ ವಿರುದ್ಧ 200 ರನ್ ಬಾರಿಸಬೇಕು ಎಂದು ಅಂದುಕೊಂಡಿದ್ದ ನಮ್ಮ ಚೆನ್ನೈ ತಂಡ ಕಳಪೆಯಾದ ಬ್ಯಾಟಿಂಗ್ನೊಂದಿಗೆ ಸಂಪೂರ್ಣವಾಗಿ ಫ್ಲಾಪ್ ಆಯಿತು. ಆದರೂ ಕೂಡ ನಾನು ಚೆನ್ನೈ ತಂಡಕ್ಕಾಗಿ 43 ರನ್ಗಳ ಒಂದು ಉತ್ತಮವಾದ ಇನ್ನಿಂಗ್ಸ್ ಅನ್ನು ಆಡಿದೆ. ನಂತರ ನಮ್ಮ ಚೆನ್ನೈ ನೀಡಿದ ಗುರಿಯನ್ನು ಪಂಜಾಬ್ ತಂಡ ಬಹಳ ಸುಲಭವಾಗಿ ಬೆನ್ನಟ್ಟುವ ಮೂಲಕ ಪಂದ್ಯವನ್ನು ಗೆದ್ದುಕೊಳ್ಳುತ್ತದೆ ಎಂದು ನಾವೆಲ್ಲರೂ ಅಂದುಕೊಂಡಿದ್ದು. ಆದರೆ ತಂಡದ ಕೈ ಬಿಡದೆ ಉತ್ತಮವಾದ ನಾಯಕತ್ವವನ್ನು ಮಾಡಿದ MS Dhoni ಅವರು ನಮ್ಮ ತಂಡದ ಬೌಲರ್ಗಳಿಗೆ ಸಹಾಯ ಮಾಡುವ ಮೂಲಕ ಯಾವ ಸಮಯದಲ್ಲಿ ಹೇಗೆ ಬೌಲಿಂಗ್ ಅನ್ನು ಮಾಡಬೇಕೆಂಬ ಉತ್ತಮವಾದ ಟಿಪ್ಸ್ಗಳನ್ನು ಸತತವಾಗಿ ನೀಡುತ್ತಿದ್ದರು. MS Dhoni ಅವರು ನೀಡಿದ ಟಿಪ್ಸ್ನ ಕಾರಣವೇ ನಮ್ಮ ತಂಡದ ಬೌಲರ್ಗಳು ಉತ್ತಮವಾದ ಬೌಲಿಂಗ್ ಅನ್ನು ಮಾಡುವ ಮೂಲಕ ಪಂಜಾಬ್ ವಿರುದ್ಧ ಪಂದ್ಯವನ್ನು ಗೆಲ್ಲಿಸಿದರು. ಆದ್ದರಿಂದ ನಾನು ಗೆದ್ದ man of the match award ಅನ್ನು MS Dhoni ಅವರಿಗೆ ಅರ್ಪಿಸಲು ಬಯಸುತ್ತೇನೆ ಎಂದು ಹೇಳಿದರು. ಸ್ನೇಹಿತರೆ, Jadeja ಅವರು ಮಾಡಿದ ಈ ಕೆಲಸ ನಿಮಗೂ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ಕಮೆಂಟ್ ಬಾಕ್ಸ್ ನಲ್ಲಿ Jadeja ಅವರಿಗಾಗಿ ಒಂದು ಹಾರ್ಟ್ ಇಮೋಜಿಯನ್ನು ಕಮೆಂಟ್ ಮಾಡಿ.